Dear brothers and sisters, today's promise verse is from Psalm 111:2.
ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಗ್ದಾನ ವಚನವು ಕೀರ್ತನೆಗಳು 111:2ನೇ ವಚನದಲ್ಲಿದೆ.
Great are the works of the Lord.
ಯೆಹೋವನ ಕೃತ್ಯಗಳು ಮಹತ್ತಾದವುಗಳು,
They are pondered by all who delight in them.
ಅವುಗಳಲ್ಲಿ ಸಂತೋಷಿಸುವವರು ಅವುಗಳನ್ನೇ ಧ್ಯಾನಿಸುವರು.
The Lord does great deeds.
ದೇವರು ಮಹತ್ತಾದ ಕಾರ್ಯಗಳನ್ನು ಮಾಡುತ್ತಾನೆ.
While we worship Him, we say, Lord, you are so awesome.
ನಾವು ದೇವರನ್ನು ಆರಾಧಿಸುವಾಗ ಹೀಗೆ ಹಾಡುತ್ತೇವೆ, ನೀನು ಅದ್ಭುತನಾದ ದೇವರು ಎಂದು.
We praise Him about His greatness.
ಆತನ ಹಿರಿಮೆಯನ್ನು, ದೊಡ್ಡತನವನ್ನು ನಾವು ಸ್ತುತಿಸುತ್ತೇವೆ.
And as we praise Him, miracles happen.
ನಾವು ಆತನನ್ನು ಸ್ತುತಿಸುವಾಗ ಅದ್ಭುತಗಳು ನಡೆಯುತ್ತವೆ.
In Job 5:9, Job says,
ಯೋಬ 5:9 ಯೋಬನು ಹೀಗೆ ಹೇಳುತ್ತಾನೆ,
the Lord does great and unsearchable things,
ದೇವರು ಅಪ್ರಮೇಯ ಮಹಾಕಾರ್ಯಗಳನ್ನು ಮಾಡುತ್ತಾನೆ,
marvelous things without number.
ಅಸಂಖ್ಯವಾದ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾನೆ.
Yes, dear friends, we have to ponder over it and delight because of the miracles that the Lord has done in our lives.
ಹೌದು ನನ್ನ ಪ್ರಿಯರೇ, ನಾವು ಈ ಅದ್ಭುತ ಕಾರ್ಯಗಳನ್ನೆಲ್ಲ ನೆನೆಸುತ್ತಾ ದೇವರಲ್ಲಿ ಸಂತೋಷಿಸುವವರಾಗಬೇಕು.
That's what the Bible says in Psalm 77:11.
ಇದನ್ನೇ ಸತ್ಯವೇದವು ಕೀರ್ತನೆಗಳು 77:11 ಹೇಳುತ್ತದೆ.
The saint says, I will solemnly remember the deeds of the Lord.
ನೀನು ಪೂರ್ವದಿಂದ ಮಾಡಿದ ಅದ್ಭುತಗಳನ್ನು ನೆನಪು ಮಾಡಿಕೊಳ್ಳುವೆನು.
Yes, I will wholeheartedly remember the wonders of old.
ಹೌದು, ನನ್ನ ಸಂಪೂರ್ಣ ಮನಸ್ಸಿನಿಂದ ಪೂರ್ವದಿಂದ ನೀನು ನಡೆಸಿದ ಅದ್ಭುತಗಳನ್ನು ನೆನಪು ಮಾಡಿಕೊಳ್ಳುವೆನು.
During the end of every year, my husband would gather all of us and we will be praising God and meditate upon the Word of God.
ವರ್ಷಾಂತ್ಯದ ಸಮಯದಲ್ಲಿ ನನ್ನ ಗಂಡನು ನಮ್ಮ ಕುಟುಂಬದ ಎಲ್ಲಾ ಸದಸ್ಯರುಗಳನ್ನು ಸೇರಿಸಿ ನಾವೆಲ್ಲರೂ ಒಟ್ಟಾಗಿ ದೇವರಿಗೆ ಸ್ತೋತ್ರ ಮಾಡುವಂತೆ, ದೇವರ ವಾಕ್ಯ ಧ್ಯಾನಿಸುವಂತೆ ಮಾಡುತ್ತಾರೆ.
During the family prayer, my husband will ask everyone to share one testimony that the Lord had done in that year.
ಕುಟುಂಬ ಪ್ರಾರ್ಥನೆಯ ಸಮಯದಲ್ಲಿ ಅವರು ಕುಟುಂಬದ ಪ್ರತಿಯೊಬ್ಬ ಸದಸ್ಯರಲ್ಲಿ ದೇವರು ಆ ವರ್ಷದಲ್ಲಿ ಮಾಡಿದ ಯಾವುದಾದರೂ ಒಂದು ಅದ್ಭುತ ಕಾರ್ಯವನ್ನು ಹಂಚಿಕೊಳ್ಳುವಂತೆ ಹೇಳುತ್ತಾರೆ.
But then we will be going on and on and on.
ಆದರೆ ನಾವು ಹೇಳುತ್ತಾ ಹೇಳುತ್ತಾ ಮುಂದುವರಿಯುತ್ತಾ ಹೋಗುತ್ತೇವೆ.
The Lord would have done so many miracles,
ಯಾಕಂದರೆ ದೇವರು ನಮ್ಮ ಜೀವಿತದಲ್ಲಿ ಅನೇಕ ಅದ್ಭುತಗಳನ್ನು ಮಾಡಿರುತ್ತಾನೆ.
and everyone would be sharing to each other the things that the Lord had done to us.
ಪ್ರತಿಯೊಬ್ಬರೂ ತಮ್ಮ ಜೀವಿತದಲ್ಲಿ ದೇವರು ಮಾಡಿದ ಅದ್ಭುತಗಳನ್ನು ಪರಸ್ಪರ ಹಂಚಿಕೊಳ್ಳುತ್ತಾರೆ.
We would be pondering about that and praising God.
ಆ ಅದ್ಭುತಗಳನ್ನೆಲ್ಲ ನೆನಪು ಮಾಡಿಕೊಳ್ಳುತ್ತಾ ದೇವರನ್ನು ಕೊಂಡಾಡುತ್ತಾರೆ.
What a joyous moment that will be.
ಆ ಸಮಯವು ಎಷ್ಟು ಆನಂದಕರವಾಗಿರುತ್ತದೆ.
I would like to share a wonderful testimony about Brother Kotiswara Rao.
ನಾನು ನಿಮ್ಮೊಂದಿಗೆ ಒಂದು ಸುಂದರವಾದ ಸಾಕ್ಷಿಯನ್ನು ಹಂಚಿಕೊಳ್ಳಲಿದ್ದೇನೆ. ಸಹೋದರ ಕೋಟೀಶ್ವರ ರಾವ್ ಇವರ ಸಾಕ್ಷಿ.
His wife is Sister Priyanka.
ಇವರ ಪತ್ನಿಯ ಹೆಸರು ಸಹೋದರಿ ಪ್ರಿಯಾಂಕಾ.
They got married in the year 2016.
ಇವರು 2016ರಲ್ಲಿ ಮದುವೆಯಾದರು.
Their life went on so well.
ಇವರ ಕುಟುಂಬ ಜೀವಿತ ಉತ್ತಮವಾಗಿ ಸಾಗುತ್ತಿತ್ತು.
But as years passed by, she could not conceive.
ಆದರೆ ವರ್ಷಗಳು ಕಳೆದರೂ ಈಕೆಯು ಗರ್ಭಧರಿಸಲಿಲ್ಲ.
She was not blessed by a child for 9 long years.
9 ದೀರ್ಘ ವರ್ಷಗಳ ನಂತರವೂ ಇವರಿಗೆ ಒಂದು ಮಗುವೂ ಹುಟ್ಟಲಿಲ್ಲ.
So they consulted a doctor.
ಆದ್ದರಿಂದ ವೈದ್ಯರ ಬಳಿಗೆ ಹೋದರು.
But all their efforts became vain.
ಆದರೆ ಅವರ ಎಲ್ಲ ಪ್ರಯತ್ನಗಳು ವ್ಯರ್ಥವಾದವು.
They both faced a lot of humiliation.
ಇಬ್ಬರೂ ಬಹಳ ಅವಮಾನಗಳನ್ನು ಎದುರಿಸಬೇಕಾಯಿತು.
They were so broken and depressed.
ಇದರಿಂದ ಮನಮುರಿಯಲ್ಪಟ್ಟು ಯಾತನೆಗೆ ಒಳಗಾದರು.
Every day they used to watch Jesus Calls TV programs.
ಪ್ರತಿದಿನ ಯೇಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದರು.
The messages and prayers offered would comfort them.
ದೇವರ ವಾಕ್ಯ ಸಂದೇಶವು ಪ್ರಾರ್ಥನೆಯು ಅವರಿಗೆ ಸಮಾಧಾನವನ್ನು ತಂದುಕೊಡುತ್ತಿತ್ತು.
In this situation, one day they decided to go for IVF treatment.
ಇಂಥ ಪರಿಸ್ಥಿತಿಯಲ್ಲಿರುವಾಗ ಅವರು ಒಮ್ಮೆ IVF ಚಿಕಿತ್ಸೆಗೆಂದು ಮುಂದಾದರು.
The doctors gave normal medications for pregnancy to observe the womb.
ಗರ್ಭವನ್ನು ಗಮನಿಸುವುದಕ್ಕಾಗಿ ಒಂದು ಸಾಮಾನ್ಯ ಔಷಧಿಯನ್ನು ಅವರಿಗೆ ನೀಡಿದರು.
20 days passed by.
20 ದಿನಗಳು ಕಳೆದವು.
On 20th December 2024, they happened to watch our Jesus Calls television program.
20ನೇ ಡಿಸೆಂಬರ್ 2024ರಲ್ಲಿ ಯೇಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದರು.
There my husband was giving a word.
ಅಲ್ಲಿ ನನ್ನ ಗಂಡ ದೇವರ ವಾಕ್ಯ ಸಂದೇಶವನ್ನು ನೀಡುತ್ತಿದ್ದರು.
During the prayer time,
ಪ್ರಾರ್ಥನಾ ಸಮಯದಲ್ಲಿ
my husband was praying for barren women.
ಬಂಜೆಯರಾದ ಸ್ತ್ರೀಯರಿಗಾಗಿ ನನ್ನ ಗಂಡ ಪ್ರಾರ್ಥಿಸಲು ಪ್ರಾರಂಭಿಸಿದರು.
This couple also were praying with so much of faith.
ಈ ದಂಪತಿಗಳು ಕೂಡ ಬಹಳ ನಂಬಿಕೆಯಿಂದ ದೇವರಲ್ಲಿ ಪ್ರಾರ್ಥಿಸಿದರು.
The husband kept his hand upon the wife's stomach and prayed.
ಈಕೆಯ ಗಂಡ ಈಕೆಯ ಹೊಟ್ಟೆಯ ಮೇಲೆ ಕೈಗಳನ್ನಿಟ್ಟು ಪ್ರಾರ್ಥಿಸಲು ಪ್ರಾರಂಭಿಸಿದನು.
Indeed, a miracle happened.
ನಿಜಕ್ಕೂ ಅದ್ಭುತವು ನಡೆಯಿತು.
On 22nd, when they tested the pregnancy,
22ನೇ ತಾರೀಕಿನಂದು ಗರ್ಭಧಾರಣೆಯ ಪರೀಕ್ಷೆಯನ್ನು ನಡೆಸಿದಾಗ
it came as positive.
ಧನಾತ್ಮಕ ಫಲಿತಾಂಶವೂ ಅವರಿಗೆ ಬಂದಿತು.
It is purely a miracle of God.
ಇದು ಸಂಪೂರ್ಣವಾಗಿ ದೇವರ ಅದ್ಭುತವೇ ಆಗಿದೆ.
My husband's prayers brought miracle in their lives.
ನನ್ನ ಗಂಡನ ಪ್ರಾರ್ಥನೆಯು ಅವರ ಜೀವಿತದಲ್ಲಿ ಅದ್ಭುತವನ್ನು ತಂದಿತು.
The Lord wiped away their tears of 9 long years.
ದೇವರು ಅವರ 9 ಸುದೀರ್ಘ ವರ್ಷಗಳ ಕಣ್ಣೀರನ್ನು ಒರೆಸಿದನು.
As the test came out as positive,
ಫಲಿತಾಂಶವು ಧನಾತ್ಮಕ ಬಂದಾಗ
they decided to offer their firstborn child to do God's ministry.
ತಮ್ಮ ಮೊದಲ ಮಗುವನ್ನು ಅವರು ದೇವರ ಸೇವೆಗೆಂದು ಮೀಸಲಿಡಲು ನಿರ್ಧರಿಸಿದರು.
How much love they have for the Lord.
ನೋಡಿ ಎಷ್ಟು ದೇವರ ಮೇಲೆ ಪ್ರೀತಿ ಇಟ್ಟಿದ್ದಾರೆ.
The Lord will do it for you also, dear friend.
ನನ್ನ ಪ್ರಿಯ ಸ್ನೇಹಿತರೇ, ನಿಮ್ಮ ಜೀವಿತದಲ್ಲಿಯೂ ದೇವರು ಇದನ್ನು ಮಾಡುವನು.
Great are the works of the Lord.
ದೇವರ ಕೃತ್ಯಗಳು ಮಹತ್ತಾದವುಗಳು.
They are pondered by all who delight in them.
ಅವುಗಳಲ್ಲಿ ಸಂತೋಷಿಸುವವರು ಅವುಗಳನ್ನೇ ಧ್ಯಾನಿಸುವರು.
May the Lord perform a great work in your life also.
ನಿಮ್ಮ ಜೀವಿತದಲ್ಲಿಯೂ ದೇವರು ದೊಡ್ಡ ಕೃತ್ಯಗಳನ್ನು ಮಾಡಲಿ.
Lord, as we have come to the end of the year,
ದೇವರೇ, ನಾವು ವರ್ಷದ ಅಂತ್ಯಕ್ಕೆ ಬಂದಿರುವಾಗ
Lord, perform a miracle in your children's life, Lord.
ನಿನ್ನ ಮಕ್ಕಳ ಜೀವಿತದಲ್ಲಿ ನೀನು ಅದ್ಭುತವನ್ನು ಮಾಡು ಎಂದು ಬೇಡುತ್ತೇನೆ.
Especially those who do not have children, let them conceive miraculously.
ವಿಶೇಷವಾಗಿ ಯಾರಿಗೆ ಮಕ್ಕಳಿಲ್ಲವೋ ಅವರು ಅದ್ಭುತ ರೀತಿಯಲ್ಲಿ ಗರ್ಭಧರಿಸಲಿ ಎಂದು ಬೇಡುತ್ತೇನೆ.
Give them a beautiful child, Lord.
ಸುಂದರವಾದ ಮಗುವನ್ನು ಅವರಿಗೆ ದಯಪಾಲಿಸು ದೇವರೇ.
Take away their humiliation, Lord.
ಅವರಿಗಾದ ಅವಮಾನವನ್ನು ತೆಗೆ.
In the very same place they have gone through shame, let them have double portion of honor.
ಎಲ್ಲಿ ಅವರು ಅವಮಾನಕ್ಕೀಡಾಗಿದ್ದಾರೋ ಅಲ್ಲೇ ಅವರಿಗೆ ಎರಡರಷ್ಟು ಮಾನವನ್ನು ದಯಪಾಲಿಸು ದೇವರೇ.
Give them a job.
ಉದ್ಯೋಗ ದಯಪಾಲಿಸು.
Lord, bless them with a beautiful business.
ಉತ್ತಮವಾದ ವ್ಯಾಪಾರದೊಂದಿಗೆ ಆಶೀರ್ವದಿಸು.
They may be starting a new life.
ನೂತನ ಜೀವಿತವನ್ನು ಪ್ರಾರಂಭಿಸುತ್ತಿರಬಹುದು.
Bless their family life, Lord.
ಅವರ ಕುಟುಂಬ ಜೀವಿತವನ್ನು ನೀನು ಆಶೀರ್ವದಿಸು.
Lord, let miracles follow them, Lord.
ಅದ್ಭುತವು ಅವರನ್ನು ಹಿಂಬಾಲಿಸಲಿ ದೇವರೇ.
Let the visas, the promotions be granted to them, Lord.
ವೀಸಾಗಳು, ಬಡ್ತಿಗಳು ಅವರಿಗೆ ಕೊಡಲ್ಪಡಲಿ ದೇವರೇ.
Let them not find it difficult.
ಯಾವುದೂ ಅವರಿಗೆ ಕಷ್ಟವಾಗದಿರಲಿ.
Let it become very easy, O God.
ಅವರಿಗೆ ಎಲ್ಲವೂ ಸುಲಭವಾಗಲಿ ದೇವರೇ.
Let them find favor in the eyes of people.
ಜನರ ದೃಷ್ಟಿಯಲ್ಲಿ ಅವರಿಗೆ ಕರುಣೆಯನ್ನು ದಯಪಾಲಿಸು ಎಂದು ಬೇಡುತ್ತೇನೆ.
Give them victory in Everything they do, Lord.
ಅವರು ಮಾಡುವ ಎಲ್ಲದರಲ್ಲಿಯೂ ಜಯವನ್ನು ದಯಪಾಲಿಸು.
Lord, bless the young children as they would be writing their competitive exams.
ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವ ಮಕ್ಕಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡುತ್ತೇನೆ.
Lord, bless them with very good results.
ಉತ್ತಮ ಫಲಿತಾಂಶದೊಂದಿಗೆ ಅವರನ್ನು ಆಶೀರ್ವದಿಸು ದೇವರೇ.
Those who are doing medicine, help them, Lord.
ವೈದ್ಯಕೀಯ ಅಭ್ಯಾಸ ಮಾಡುತ್ತಿರುವವರಿಗೆ ಸಹಾಯ ಮಾಡು.
Lift them up to great heights.
ಉನ್ನತವಾದ ಹಂತಕ್ಕೆ ಅವರನ್ನು ಎತ್ತು ಎಂದು ಬೇಡುತ್ತೇನೆ.
Those who want to minister, Lord, let your hand be upon them, Lord.
ಯಾರು ನಿನ್ನ ಸೇವೆ ಮಾಡಲು ಬಯಸುತ್ತಾರೋ ನಿನ್ನ ಹಸ್ತವು ಅವರ ಮೇಲಿರಲಿ.
Use them mightily.
ಘನವಾಗಿ ಅವರನ್ನು ಉಪಯೋಗಿಸು.
Bless their future.
ಭವಿಷ್ಯವನ್ನು ಆಶೀರ್ವದಿಸು.
Let wonderful deeds be performed in their lives.
ಅವರ ಜೀವಿತದಲ್ಲಿ ಉತ್ತಮ ಕಾರ್ಯಗಳು ನಡೆಯಲ್ಪಡಲಿ.
Let them also praise you along with us, Lord.
ಇದರ ಕೂಡ ಅವರು ನಿನ್ನನ್ನು ಕೊಂಡಾಡುವವರಾಗಲಿ.
Let mighty miracles happen.
ದೊಡ್ಡ ಅದ್ಭುತ ಕಾರ್ಯಗಳು ನಡೆಯಲಿ.
Thank you, Lord.
ಸ್ತೋತ್ರ ದೇವರೇ.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
If you also have any testimony, you can gladly share with us.
ನಿಮ್ಮಲ್ಲಿ ಯಾವುದೇ ಸಾಕ್ಷಿಗಳು ಇರುವುದಾದರೆ ಸಂತೋಷದಿಂದ ನಮ್ಮೊಂದಿಗೆ ಹಂಚಿಕೊಳ್ಳಬಹುದು.
You can email us through testimony@jesuscalls.org.
ನಿಮ್ಮ ಸಾಕ್ಷಿಯನ್ನು testimony@jesuscalls.orgಗೆ ಕಳುಹಿಸಬಹುದು.
You can also watch our videos in our Jesus Calls YouTube channel.
Jesus ಕಾಲ್ಸ್ನ YouTube ಚಾನೆಲ್ನಲ್ಲಿ ನೀವು ನಮ್ಮ ವಿಡಿಯೋಗಳನ್ನು ವೀಕ್ಷಿಸಬಹುದು.
Please subscribe and be a part of us.
Subscribe ಮಾಡುವ ಮೂಲಕ ನಮ್ಮೊಂದಿಗೆ ನೀವು ಭಾಗಿಗಳಾಗಿರಿ.
May the Lord perform mighty works in your lives.
ದೇವರು ನಿಮ್ಮ ಜೀವಿತದಲ್ಲಿ ಘನವಾದ ಅದ್ಭುತ ಕಾರ್ಯಗಳನ್ನು ಮಾಡಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.